ಹಾಯ್ ಎವ್ರಿವನ್, ಇವತ್ತು ಕಡಲೆಕಾಳಿಂದ ಒಂದು ಸ್ಪೆಷಲ್ ಸ್ನ್ಯಾಕ್ಸ್ನ ಮಾಡೋಣ. ಇದು ಈಸಿ ಮತ್ತು ಹೆಲ್ದಿ ಕೂಡ. ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ, ಹಾಗೆ ಬೆಲ್ ಐಕನ್ನ ಒತ್ತಿ ಮತ್ತು ಲೈಕ್ ಮಾಡಿ. ನಾನು ಕಡಲೆಕಾಳನ್ನ ರಾತ್ರಿ ಎಲ್ಲ ನೆನೆಸ್ಕೊಂಡಿದ್ದೀನಿ ಮತ್ತು ಅದನ್ನು ಬೆಳಗ್ಗೆ ಇವಾಗ ಬೇಯಿಸ್ತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ವಿಷಲ್ ಬೇಯಿಸಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿ. ನಂತರ ಕಡಲೆಕಾಳನ್ನ ಒಂದೊಂದೇ ಕಡಲೆಕಾಳನ್ನ ನಾನು ಮರದ ಹಲಗೆ ಮೇಲೆ ಹಾಕ್ಕೊಂಡು ಅದನ್ನು ಈ ಥರ ನೋಡಿ ತೋರಿಸ್ತಾ ಇರೋ ಥರ ಕುಟ್ಟಿ ಸ್ವಲ್ಪ ಅದನ್ನು ತೆಳುಗೆ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಇಲ್ಲಿ ಒಂದು ಪಾಲಿಥಿನ್ ಶೀಟ್ ಮೇಲೆ ನಾನು ಅದನ್ನು ಕಡಲೆಕಾಳನ್ನ ಆ ಥರ ಮಾಡಿ ಹಾಕ್ತಾಯಿದ್ದೀನಿ. ಈ ಚಾಟ್ ಮಾತ್ರ ನೀವು ಒಂದ್ಸಲಿ ತಿಂದರೆ ಮತ್ತೆ ತಿನ್ನಬೇಕು ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಚಾಟು. ಟ್ರೈ ಮಾಡಿ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ. ಈ ಥರ ಒಂದು ಮರದ ಮೇಲೆ ಪಾಲಿಥಿನ್ ಕವರ್ ಹಾಕಿ ಅದ್ರ ಮೇಲೆ ಈ ಥರ ಕುಟ್ಟಿರೋ ಕಡಲೆಕಾಳನ್ನೆಲ್ಲ ಹಾಕಿದ್ದೀನಿ. ಈ ಕುಟ್ಟಿರೋ ಕಡಲೆಕಾಳು ಮಿನಿಮಮ್ ಏಯ್ಟ್ ಟು ಸಿಕ್ಸ್ ಅವರ್ಸನ್ನ ಬಿಸಿಲಲ್ಲಿ ಒಣಗಿಸಿ ಎತ್ತು ಮಡಿಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಈ ಥರ ಡಬ್ಬಕ್ಕೆ ಹಾಕಿ ನೀವು ಇಟ್ಕೋಬೋದು. ನಂತರ ಇದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೋಬೇಕು. ಇದು ನೊರೆ ಥರ ಬರುತ್ತೆ. ಆಮೇಲಿಂದ ಇದನ್ನು ತೆಗೆದು ನೀವು ಒಂದು ಸಪ್ರೇಟ್ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಈಗ ನೋಡಿ, ಇದು ಕ್ರಿಸ್ಪಿಯಾಗಿರುತ್ತೆ ಈಗ ಆ ಕಡಲೆಕಾಳು. ನೆಕ್ಸ್ಟು ಈ ಕಡಲೆಕಾಳಿಗೆ ಒಂದು ಟೊಮೆಟೊ ಮತ್ತು ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಹಾಕೋಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪನ್ನ ನಾನಿಲ್ಲಿ ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಚಾಟ್ ಮಸಾಲ ಹಾಕಬೇಕು. ಈ ಚಾಟ್ ನಿಮಗೆ ತುಂಬ ಹೆಲ್ದಿ ಕೂಡ ಮತ್ತು ಪ್ರೋಟೀನ್ ಹೌದು, ಮತ್ತು ಒಂದ್ಸಲಿ ಟ್ರೈ ಮಾಡಿದ್ರೆ ನೀವು ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಈ ಡಿಶ್ಗೆ ಚಾಟ್ ಮಸಾಲಾನೇ ಒಂಥರ ಹೈಲೈಟ್ ಅಂತ ಹೇಳ್ಬೋದು. ನಿಮ್ಮ ಮನೇಲಿ ಇಲ್ಲ ಅಂದರೂ ಕೂಡ ನೀವು ಬರೀ ಉಪ್ಪು ಮತ್ತು ಅಚ್ಕಾರದ ಪುಡಿ ಹಾಕಿ ಮಾಡ್ಬೋದು, ಬಟ್ ಚಾಟ್ ಮಸಾಲ ಹಾಕಿದ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಈಸಿ ಮತ್ತು ಹೆಲ್ದಿಯಾಗಿರೋ ಕಡಲೆಕಾಳಿನ ಸ್ನ್ಯಾಕ್ಸ್ ರೆಡಿ. ಇದು ಮಾಡಿ ಇಟ್ಕೊಂಡ್ರೆ ನೀವು ಕಡಲೆಕಾಳನ್ನ ಒಂದ್ಸಲಿ ಒಣಗಿಸಿ ಇಟ್ಕೊಬಿಟ್ರೆ ಯಾವಾಗ ಬೇಕೋ ಅವಾಗ ಮಾಡ್ಕೊಳ್ಬೋದು. ಇದು ಕಡಲೆಕಾಳಿಂದ ಮಾಡಿರೋ ಸ್ನ್ಯಾಕ್ಸ್ ಅಂತ ನೀವು ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ, ಇಲ್ಲ ಅಂದರೆ ಗೊತ್ತೇ ಆಗಲ್ಲ. ಅಷ್ಟು ಚೆನ್ನಾಗಿರುತ್ತೆ ಈ ಸ್ನ್ಯಾಕ್ಸು. ನೀವು ಮನೇಲಿ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ. Follow for more videos.